ಯಾರಿಗಾದ್ರು ಪ್ರಶ್ನೆಗಳಿದ್ರೆ ಕೇಳಬಹುದು, ಹ್ಯಾಂಡ್ಸ್ ರೈಸ್ ಮಾಡಬಹುದು. ನಮ್ಮ ವಾಲಂಟಿಯರ್ಸ್ ಪ್ರದೀಪ್ ಜಿ ಇರ್ಬೋದು, ಬೇರೆ ಇರ್ಬೋದು, ಅವರು ನಿಮ್ಮ ಪ್ರಶ್ನೆಗಳನ್ನ ಅಥವಾ ನೀವು ಅನ್ಮ್ಯೂಟ್ ಮಾಡ್ಕೋಬೇಕು ಅಂದ್ರೆ ಹ್ಯಾಂಡ್ ರೈಸ್ ಮಾಡಿದ್ರೆ ನಿಮ್ಗೆ ಅವಕಾಶವನ್ನ ಕೊಡ್ತಾರೆ, ಕೇಳಬಹುದು.
ಪ್ರಮೋದ್ ಜಿ, ಇಲ್ಲೇ ಸುರಭಿ ಅವ್ರು ಕೇಳ್ತಾ ಇದ್ದಾರೆ, can you please explain ಲಯಕರ್ತ ಅಂತ.
ನೀವು ಎಕ್ಸ್ಪ್ಲೈನ್ ಲಯಕರ್ತ. ಹಲವಾರು ಸರಿ ಲಯಕರ್ತ ಅಂತ ಅಂದಾಗ ಡಿಸ್ಟ್ರಕ್ಷನ್ ಅಂತ ಅನ್ಸತ್ತೆ. ಡಿಸ್ಟ್ರಕ್ಷನ್ ಅಂದ ತಕ್ಷಣ ನಮ್ಗೆ ಭಯ ಆಗತ್ತೆ. ಡಿಸ್ಟ್ರಕ್ಷನ್ ಅಂದ ತಕ್ಷಣ ಇದು ಬೇಕಾ ಅಂತ ಅನ್ಸತ್ತೆ. ಲಯಕರ್ತ ಅನ್ನೋದು ಡಿಸ್ಟ್ರಕ್ಷನ್ ಅನ್ನುವಂಥದ್ದಾದ್ರೆ ಅದು ಅತಿ ಮುಖ್ಯವಾದಂಥದ್ದು. ಅದು ಸಮಷ್ಟಿಯಲ್ಲೂ ಹೌದು, ವ್ಯಷ್ಟಿಯಲ್ಲೂ ಹೌದು. ನೀವೇ ಯೋಚನೆ ಮಾಡಿ, ಲಯಕರ್ತ ಅಂದ್ರೆ ನಾಶ. ನಾಶ ಮಾಡೋರು ಅಂದ ತಕ್ಷಣ ನಮ್ಗೆ ಭಯ ಆಗತ್ತೆ. ಅವನು ಮಹಾಕಾಲ ಹೌದು, ಯಮನಿಗೂ ಅಂತಕಾಂತಕ ಅವನು. ಯಮ ಅಂತಕನಾದ್ರೆ ಅವನಿಗೂ ಅಂತವನ್ನ ಕೊಡುವಂತ ಅಂತಕಾಂತಕನವನು. ಅದನ್ನ ನೋಡಿದಾಗ ಶಿವ ಅಂದ ತಕ್ಷಣ ನಮ್ಗೆ ಭಯ ಬರುತ್ತೆ, ದೂರ ಮಾಡೋಣ ಅನ್ಸುತ್ತೆ, ಅವ್ನು ಬೇಡ ಅಂತ ಅನ್ಸುತ್ತೆ. ಬಟ್ ವ್ಯಷ್ಟಿ ಸಮಷ್ಟಿ ಎರಡರಲ್ಲೂ ಕೂಡ ಈ ಡಿಸ್ಟ್ರಕ್ಷನ್ ಅನ್ನುವಂಥದ್ದು, ಆ ರಿಮೂವಲ್ ಅನ್ನುವಂಥದ್ದು ಆಗ್ಲಿಲ್ಲ ಅಂದ್ರೆ ವ್ಯವಸ್ಥೆ ನಡೆಯಲ್ಲ. ಉದಾಹರಣೆ ಯೋಚನೆ ಮಾಡಿ, ಜನರೆಲ್ಲರೂ ಕೂಡ ನಾಶವೇ ಆಗಬಾರ್ದು, ಸಾಯಲೇಬಾರ್ದು. ನಾನು ಸಾಯದಲೇ ಇರ್ತೀನಿ, ಎಲ್ಲರೂ ಸಾಯಲೇಬಾರ್ದು, ಯಾಕೆಂದ್ರೆ ಡಿಸ್ಟ್ರಕ್ಷನ್ ಆಗಬಾರ್ದು ಅಂತಂದ್ರೆ ಹೆಂಗಾಗತ್ತೆ? ನಾನು ಬದುಕೇ ಇರ್ತೀನಿ, ನನ್ನ ಮಕ್ಳು ಬರ್ತಾರೆ ಬದುಕೇ ಇರ್ತಾರೆ, ಮೊಮ್ಮಕ್ಳು ಬರ್ತಾರೆ ಬದುಕೇ ಇರ್ತಾರೆ. ಯಾರು ಸಾಯದೆ ಹೋದ್ರೆ ಇರುವಂತಹ ಭೂಮಿ, ಇರುವಂತಹ ರಿಸೋರ್ಸಸ್, ಇವತ್ತಿರುವಂತಹ 140 ಕೋಟಿ ಜನರಿಗೆ ಭೂಮಿ, ಇವತ್ತು bharat ರಿಸೋರ್ಸಸ್ ಸಿಗ್ತಾ ಇಲ್ಲ, 800 ಕೋಟಿಗೆ ಇಡೀ ಜಗತ್ತಿನಲ್ಲಿ ಸಿಗ್ತಾ ಇಲ್ಲ. ಎಲ್ಲರೂ ಬದುಕೇ ಇದ್ರೆ, ಕೋಟ್ಯಾಂತರ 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 ಜೀವಿಗಳಿದ್ರೆ ಏನಾಗತ್ತೆ? System is not going to survive. So ಹಾಗಾಗಿ ಲಯ ಅನ್ನುವಂಥದ್ದು ಬೇಕೇ ಬೇಕಾಗತ್ತೆ. And laya is not destruction, it is ಮತ್ತೆ ಬರೋದಕ್ಕೆ ಬೇಕಾಗುವಂತ, ರೀಸೈಕ್ಲಿಂಗ್ ಅನ್ನುವಂಥ ರೀತಿಯಲ್ಲಿ ತಗೊಳ್ಬೇಕು. ಮತ್ತೆ ಅದೆಲ್ಲವೂ ಬರುತ್ತೆ, ಮತ್ತೆ ನಾವು ಪಂಚಭೂತಗಳಿಗೂ ಮತ್ತೆ ಬರ್ತೀವಿ. ಇದು ಸಮಷ್ಟಿಯಲ್ಲಿ. ಇನ್ನು ವ್ಯಷ್ಟಿಯಲ್ಲಿ ಅನ್ಕೊಳ್ಳಿ, ಬರೀ ಸಮಷ್ಟಿ ಇಲ್ಲ, ನನ್ನಲ್ಲೇ ನಾನ್ ತಿಂತೀನಿ, ನಾನು ಆಹಾರವನ್ನ ಸೇವಿಸ್ತೀನಿ, ನೀರನ್ನು ಕುಡಿತೀನಿ, ಎಲ್ಲವನ್ನು ಕುಡಿತೀನಿ. ಆದ್ರೆ ಅದು ಎಕ್ಸ್ಕ್ರೀಷನ್ ಆಗ್ಲಿಲ್ಲ ಅಂತ ಅನ್ಕೊಳ್ಳಿ. ಇವತ್ತು ಕಿಡ್ನಿ ಪ್ರಾಬ್ಲಮ್ ಅಷ್ಟು ಡಿಫಿಕಲ್ಟ್ ಯಾವುದೂ ಇಲ್ಲ. ಹಾರ್ಟ್ ಪ್ರಾಬ್ಲಮ್ಸ್ ಗಳನ್ನು ಸಾಲ್ವ್ ಮಾಡಕ್ ಹಲವಾರು ಬಂದಿದೆ. ಈ ಕಿಡ್ನಿ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡೋದು ತುಂಬಾ ಕಷ್ಟ. ಎಕ್ಸ್ಕ್ರೀಷನ್ ಆಗದೆ ಹೋದ್ರೆ ಯಾವ ರೀತಿ ಕಷ್ಟ ಆಗುತ್ತೆ, ಒಂದು ದಿನ ನಮ್ಗೆ ಮಲಬದ್ಧತೆ ಬಂದ್ರೆ ಯಾವ ರೀತಿ ಆಗತ್ತೆ, ನಮ್ ದೇಹ ಎಷ್ಟರ ಮಟ್ಟಿಗೆ ಹೊಡೆತ ತಿನ್ನತ್ತೆ ಅಂತ ಗೊತ್ತಾಗತ್ತೆ. ಸೊ ಹಾಗಾಗಿ excretion is an indispensable aspect of our physiological process. ಹೇಗೆ ನಮ್ಮ ದೇಹದಲ್ಲಿ ಮಲಮೂತ್ರ ವಿಸರ್ಜನೆ ಎಷ್ಟು ಮುಖ್ಯವೋ, ಜಗತ್ತಿನಲ್ಲಿ ಈ ಜನರು ಬಂದಂಥವ್ರು ಹೋಗೋದು ಮುಖ್ಯನೋ, ಹಾಗೆ ಇಡೀ ಜಗತ್ತಿನಲ್ಲೂ ಕೂಡ ಲಯಕರ್ತನಾಗಿ ಒಬ್ಬೊಬ್ಬ ವ್ಯಕ್ತಿಯಲ್ಲೂ ಒಬ್ಬೊಬ್ಬ ಒಂದೊಂದು ಜಗತ್ತಿನಲ್ಲೂ ನಾಶ ಮಾಡ್ತಾ ಕೊನೆಗೆ ಜಗತ್ತನ್ನೇ ಒಂದು ರೀತಿಯಲ್ಲಿ ಪ್ರಳಯವನ್ನ ಮಾಡಿ ಮತ್ತೆ ಹೊಸ ಸೃಷ್ಟಿಗೆ ಅಣುವು ಮಾಡ್ಕೊಳ್ಳೋದು ಶಿವ, ಅದು ಲಯಕರ್ತ.
ಇಲ್ಲಿ ಮೇಧಾ ಅನ್ನೋರು ಕೇಳಿದರೆ, please explain ಮೃಗಮದ ಮೋದಾಂಕಿತಂ. ಮೃಗಮದ ಮೋದಾಂಕಿತಂ, ಮೋದ ಅಂತಂದ್ರೆ ಹ್ಯಾಪಿ, ಖುಷಿ, ಈ ತರದ್ದು. ಮೃಗ ಮದ, ಮೃಗ ಮದ, ಮೃಗ ಅಂತಂದಾಗ ಒಂದು ಪ್ರಾಣಿ, ಮದ ಅಂದಾಗ ಆ ಪ್ರಾಣಿಯಲ್ಲಿರುವಂತ ಗ್ರಮ್. ಹಾಗಾಗಿ ಇದನ್ನ ಯಾವುದೋ ಪ್ರಾಣಿ ಅಂತ ಅನ್ಕೊಳ್ದೆ, ಕಸ್ತೂರಿ ಮೃಗ, ಕಸ್ತೂರಿ ಮೃಗದಲ್ಲಿ ಬರುವಂತಹ ಆ ಒಂದು ದ್ರವ ಅಂದ್ರೆ ಕಸ್ತೂರಿ ಅಂತಾನೆ ನಾವು ಅದನ್ನ ಕರಿತೀವಿ. ಕಸ್ತೂರಿ, ಮೃಗಮದ, ಅದರಿಂದ ಚಂದನವನ್ನ ಮಿಕ್ಸ್ ಮಾಡಿದಾಗ ಮೋದ, ಆನಂದದಾಯಕವಾಗಿರುತ್ತೆ. ಆ ಒಂದು ಅದ್ಭುತವಾದಂತಹ ಸುಗಂಧವನ್ನ ತರುತ್ತೆ. ಹಾಗಾಗಿ ಮೃಗಮದ ಮೋದಾಂಕಿತಂ ಚಂದನಂ ಅಂದಾಗ ಗಂಧ, ಚಂದನಕ್ಕೆ ನಾವು ಆ ಒಂದು ಕಸ್ತೂರಿಯನ್ನ ಸೇರಿಸೋದು. ಇಲ್ಲಿ ಭಾವಾತ್ಮಕದಲ್ಲಿ ನೋಡಿದಾಗ ನನ್ನ ದೃಷ್ಟಿಯಲ್ಲಿ ಆ ಲೇಪನವನ್ನ, ಪ್ರೇಮ ಮತ್ತು ಅನುರಾಗವನ್ನ ಸಮ್ಮಿಳನಗೊಳಿಸೋದನ್ನ ನಾವು ಚಂದನ ಅಥವಾ ಗಂಧ ಅಂತ ಹೇಳ್ತೀವಿ. ಯಾಕು ಯಾರಿಗೂ ಹ್ಯಾಂಡ್ ರೈಸ್ ಮಾಡಕ್ ಆಗ್ತಿಲ್ವಾ? ಪ್ರದೀಪ್ ಜಿ, ಆಪ್ಷನ್ ಇದೆಯಾ ಸರ್? ಚೆಕ್ ಮಾಡಿ.
ಹಾ, ಮಾಡಿದ್ದಾರೆ. ಪ್ರತಿಮಾಜಿ ಅವ್ರು ಕೇಳ್ಬೋದು.
ಕೇಳಿ ಪ್ರಶ್ನೆಯನ್ನ. ಅಥವಾ ಯೂಟ್ಯೂಬ್ ಅಲ್ಲಿ ಯಾವ್ದಾದ್ರು ಇದ್ರೂ ತಗೊಳ್ಬಹುದು.
ಪ್ರತಿಮಾಜಿ, ರಾಧಾ ಅವರು, ನಿಮ್ಗೆ ಆಗ್ತಿದೆಯಾ ಕೇಳಕ್ಕೆ?
ಮೋದಾಂಕಿತ ಅಂತಂದ್ರೆ?
ಹಾ, ಅದೇ ಹೇಳ್ದ ಹಾಗೆ ಅಂಕಿತ ಅಂದ್ರೆ ಅದಕ್ಕೆ ಸೇರಿಸುವಂತದ್ದು ಅಂತ, ಮೋದಾಂಕಿತ ಅಂದ್ರೆ ಖುಷಿಯಾಗಿ ಆನಂದದಿಂದ ಸೇರಿಸುವಂತದ್ದು ಅಂತ. ಅದನ್ನ ಸೇರಿಸುವಾಗ ನಾನು ಖುಷಿಯಿಂದ ಸೇರಿಸ್ತೀನಿ, ಅಂಡ್ ಅದನ್ನ ಹಚ್ಚುವಾಗ ಖುಷಿಯಾಗಿ ಸೇರಿಸ್ತೀನಿ.
ಹಲೋ.
ಹಾ.
ಹಲೋ, ನಮಸ್ತೆ ಗುರುಜಿ.
ನಮಸ್ಕಾರ.
ಇವಾಗ ನೀವಿಷ್ಟೆಲ್ಲ ಹೇಳಿದ್ಮೇಲೆ ಮನಸ್ಸಲ್ಲಿ ಒಂದು ಕ್ವಶನ್ ಹೇಳ್ತಾ ಇದೆ. ಇವಾಗ ಇಷ್ಟೊಂದು ನಾವು ಭಕ್ತಿಯಿಂದ ಮಾನಸಿಕ ಪೂಜೆನಲ್ಲಿ ಇಷ್ಟೊಂದು ರೀತಿ ಮಾಡುವಾಗ, ಹಾಗಾದ್ರೆ ಈ ವ್ರತಗಳೆಲ್ಲ ನಾವು ಮಾಡ್ತೀವಲ್ಲ, ಗಣಪತಿ ಗೌರಿ ಇರ್ಬೋದು, ಅನಂತ ಪದ್ಮನಾಭ ಇರ್ಬೋದು.
ಸ್ವಲ್ಪ ಜೋರಾಗಿ ಹೇಳ್ತೀರಾ? ಕೇಳಿಸ್ತಾ ಇಲ್ಲ ಮಾತು, ಸ್ವಲ್ಪ ಜೋರಾಗಿ.
ಒಂದ್ ನಿಮಿಷ.
ಹೇಳಿ.
ಈ ಅನಂತ ಪದ್ಮನಾಭ ಇರ್ಬೋದು, ಗಣಪತಿ ಹಬ್ಬ ಇರ್ಬೋದು, ಯಾವುದೇ ವ್ರತಗಳಿರ್ಬೋದು, ಆ ವ್ರತಗಳು ಒಂದು ಮಾಡೋ ರೀತಿ ನಿಮಗೆ ಗೊತ್ತಿರುತ್ತೆ.
ಹೌದು,
ಅದಕ್ಕೂ ದೇವಸ್ಥಾನಗಳಲ್ಲಿ ಮಾಡೋ ಪೂಜೆಗಳಿಗೂ ಈ ಪೂಜೆಗಳಿಗೂ ಹಾಗಾದ್ರೆ ಯಾಕೆ ನಾವು ಇದೇ ರೀತಿ ಮಾನಸಿಕ ಪೂಜೆನೇ ಅವಲಂಬಿಸಬಾರದು ಅನ್ನೋ ತರ ಬರುತ್ತೆ ಮನಸ್ಸಲ್ಲಿ ಒಂದು ಯೋಚನೆ.
ಗೊತ್ತಾಯ್ತು. ಸೊ
ಅದಕ್ಕೆ ಏನ್ ಮಾಡೋದು ಇದಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ.
ಖಂಡಿತ. ಸೊ ನಾನು ಆಗ್ಲೇ ಹೇಳಿದ ಹಾಗೆ ಇವತ್ತು ಮಾನಸಿಕ ಪೂಜೆ ಶುರು ಮಾಡುವಾಗಲೂ ಹೇಳಿದೆ, ಮಾನಸಿಕ ಪೂಜೆ should not be a replacement or an alternative for ಬಾಹ್ಯ ಪೂಜೆ.
ಬಾಹ್ಯ ಪೂಜೆ ಅನ್ನುವಂಥದ್ದು ಹೆಚ್ಚು ಅದೃಷ್ಟವನ್ನ ಕೊಡುತ್ತೆ, ಹೆಚ್ಚು ಪುಣ್ಯದಾಯಕವಾಗಿರುತ್ತೆ. ಯಾಕೆ ಅಂತಂದಾಗ ಅದರಲ್ಲಿ ನಾನು ದೇಹವನ್ನು ಉಪಯೋಗಿಸ್ತೀನಿ ಪೂಜೆಯನ್ನ ಮಾಡಕ್ಕೆ, ವಾಕನ್ನು ಉಪಯೋಗಿಸ್ತೀನಿ ಮಂತ್ರವನ್ನ ಪಠಣ ಮಾಡೋದಕ್ಕೆ, ಮನಸ್ಸನ್ನು ಉಪಯೋಗಿಸ್ತೀನಿ ಕೇಂದ್ರೀಕರಿಸಕ್ಕೆ. ಸೊ ಕಾಯ, ವಾಚ, ಮನಸ್ಸ ಮೂರನ್ನೂ ಉಪಯೋಗಿಸೋದ್ರಿಂದ, ಅಂಡ್ ಅದಕ್ಕೆ ನಾನು ಹಣವನ್ನ ಖರ್ಚು ಮಾಡಿರ್ತೀನಿ, ಹಲವಾರು ಜನಕ್ಕೆ ದಾನ ಮಾಡ್ತೀನಿ, ಹಲವಾರು ಜನರಿಗೆ ಸೇವೆ ಮಾಡ್ತೀನಿ, ಎಲ್ಲ ದೃಷ್ಟಿಯಿಂದ ಮಾಡೋದ್ರಿಂದ ರಿಸೋರ್ಸಸ್ ಉಪಯೋಗಿಸ್ಕೊಡ್ತೀನಿ, ಎಲ್ಲದೂ ಇರೋದ್ರಿಂದ ನಿಮ್ಮ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇರುವಾಗ ರಿಟರ್ನ್ಸ್ ಜಾಸ್ತಿ ಇರಲೇಬೇಕು. ಸೊ ಹಾಗಾಗಿ ಅದೃಷ್ಟದ ದೃಷ್ಟಿಯಲ್ಲಿ ನೋಡಿದಾಗ, ಪುಣ್ಯದ ದೃಷ್ಟಿಯಲ್ಲಿ ನೋಡಿದಾಗ ಶ್ರದ್ಧೆಯಿಂದ ಮಾಡಿದ್ರೆ ಬಾಹ್ಯ ಪೂಜೆಗೆ ಅತಿ ಹೆಚ್ಚು ಪುಣ್ಯಫಲ. ಆದರೆ ದೃಷ್ಟಫಲ ಅಂದ್ರೆ ಮನಸ್ಸಮಾಧಾನ, ಮನೋ ಏಕಾಗ್ರತೆ ಇಂಥವನ್ನು ಹೆಚ್ಚು ದೃಷ್ಟಫಲ ಬೇಕು ಅಂತಂದಾಗ ಧ್ಯಾನ ಮತ್ತು ಮಾನಸ ಪೂಜೆ. ಈ ಅದರಲ್ಲಿ ಅದೃಷ್ಟ ಸಿಗಲ್ವಾ? ಖಂಡಿತ ಸಿಗತ್ತೆ, ಇದರಲ್ಲೂ ಅದೃಷ್ಟ ಇದ್ದೇ ಇದೆ. ಅದರಲ್ಲಿ ದೃಷ್ಟ ಕಡಿಮೆ, ಅದೃಷ್ಟ ಜಾಸ್ತಿ. ಇದರಲ್ಲಿ ದೃಷ್ಟ ಜಾಸ್ತಿ, ಅದೃಷ್ಟ ಕಡಿಮೆ. ಹಾಗಾಗಿ ಎರಡನ್ನೂ ಮಾಡಬೇಕು. ಎರಡೂ ಕಾಂಪ್ಲಿಮೆಂಟ್ ಆದಾಗ ನಮಗ್ ದೃಷ್ಟದಲ್ಲೂ ಚೆನ್ನಾಗಿರುತ್ತೆ, ಅದೃಷ್ಟವೂ ಇರುತ್ತೆ. ಹಾಗಾಗಿ ದಿನನಿತ್ಯ ಮನೆಯಲ್ಲಿ ಮಾಡೋದಿರ್ಬೋದು, ದೇವಸ್ಥಾನಗಳಿರ್ಬೋದು, ವ್ರತಗಳಿರ್ಬೋದು, ಇದೆಲ್ಲವೂ ಕೂಡ ನಮಗೆ ಒಂದು ರೀತಿಯ ರಿವೈಟಲೈಸಿಂಗ್. ಹೆಂಗಂದ್ರೆ ನಾವು ಮೊಬೈಲ್ ನ ಸದಾ ಚಾರ್ಜ್ ಹಾಕಿಟ್ಟಿರೋದಿಲ್ಲ, ಹಾಕಿ ಉಪಯೋಗಿಸ್ತಾ ಇರ್ತೀವಿ. ಯಾವಾಗ ವೀಕ್ ಆಗುತ್ತೋ, ಚಾರ್ಜ್ ಕಡಿಮೆ ಆಗುತ್ತೋ ಹೋಗಿ ಚಾರ್ಜ್ ಮಾಡ್ತೀವಿ. ಹಾಗೆ ಈ ವ್ರತಗಳು, ಪೂಜೆಗಳು, ದೇವಸ್ಥಾನಗಳಿಗೆ ಹೋಗಿ ಮಾಡುವಂಥದ್ದು ಇದೆಲ್ಲ ಏನಂದ್ರೆ ನಮ್ಮನ್ನ ರೀಚಾರ್ಜ್ ಮಾಡುವಂಥ ರೀತಿ ಇದು. ಹಾಗಂತ ಯಾವಾಗ್ಲೂ ರೀಚಾರ್ಜ್ ಮಾಡ್ಕೊಳಕ್ ಅಲ್ಲಿ ಹೋಗ್ಬೇಕಾಗಿಲ್ಲ, ಒಂದು ಸಮಯದಲ್ಲಿ ನಮ್ಮ ಹೃದಯದಲ್ಲೇ ಆ ಮಾನಸ ಪೂಜೆಯನ್ನು ಮಾಡ್ಕೊಳ್ಳುವಂಥದ್ದು. ಸೊ ಹಾಗಾಗಿ ದಿನನಿತ್ಯ ಬಾಹ್ಯ ಪೂಜೆ 2 ನಿಮಿಷವೋ 5 ನಿಮಿಷವೋ ಮಾಡೋದು, ಮಾನಸ ಪೂಜೆ ನಿಮ್ಗೆ ಎಷ್ಟು ಸಂದರ್ಭ ಸಿಗುತ್ತೋ, ಎಷ್ಟು ಮನಸ್ಸು ಸಿಗುತ್ತೋ ಮಾಡ್ತಾ ಇರುವಂಥದ್ದು. ಎರಡನ್ನೂ ಮಾಡಬೇಕು, ಒಂದಕ್ಕೊಂದು ರೀಪ್ಲೇಸ್ಮೆಂಟ್ ಅಲ್ಲ. ಬಟ್ ಯಾರಿಗೆ ಈಗ ಆರೋಗ್ಯದ ದೃಷ್ಟಿಯಿಂದ ಆಗೋದಿಲ್ಲ, ಹೊರಗೆ ಟ್ರಾವೆಲ್ ಮಾಡ್ತಾ ಇದ್ರೆ ಅವಾಗ ಆಗೋದಿಲ್ಲ, ಈ ದೃಷ್ಟಿಯಲ್ಲಿ ಎಕ್ಸೆಪ್ಷನಲ್ ದೃಷ್ಟಿಯಿಂದ ಯಾವತ್ತು ಆಗೋದಿಲ್ವೋ ಅವಾಗ ಬಾಹ್ಯ ಪೂಜೆಯನ್ನ ಸ್ವಲ್ಪ ಮಟ್ಟಿಗೆ ಇಟ್ಟು ಮಾನಸ ಪೂಜೆಯನ್ನ ಮಾಡಬೇಕು.
ಪ್ರಮೋದ್ ಜಿ, ಯೂಟ್ಯೂಬ್ ಅಲ್ಲಿ ಎರಡು ಪ್ರಶ್ನೆ ಕೇಳಿದ್ದಾರೆ. ಸೊ ಒಬ್ರು ಕೇಳ್ತಾ ಇದ್ದಾರೆ ಮಾನಸಿಕ ಪೂಜೆಯು ಧ್ಯಾನವೇ ಅಂತ. ಹಾಗೆ ಇನ್ನೊಬ್ರು ಮಾನಸಿಕ ಪೂಜೆಗೆ ನಮ್ಮ ಮನಸ್ಸಿನ ತಯಾರಿ ಹೇಗಿರಬೇಕು, ಸ್ಮೃತಿ ಮತ್ತೆ ಸ್ಮರಣೆ ಅಡ್ಡ ಬರುತ್ತೆ ಅಂತ ಕೇಳ್ತಾ ಇದ್ದಾರೆ.
ಸೊ ಮಾನಸಿಕ ಪೂಜೆ ಧ್ಯಾನವೇ ಅಂತಂದಾಗ ಹೌದೇ ಹೌದು. ಆದ್ರೆ ಧ್ಯಾನವೆಲ್ಲವೂ ಮಾನಸಿಕ ಪೂಜೆ ಅಂದ್ರೆ ಅಲ್ಲ. ಯಾಕಂದ್ರೆ ಇವತ್ತೇ ನಾವು ನೋಡಿದಾಗ ಮಾನಸ ಪೂಜೆ ಅಥವಾ ಮಾನಸ ವ್ಯಾಪಾರ ಅಂದಾಗ ಉಪಾಸನೆ ಅಂತಂದ್ವಿ. ಸಗುಣ ಬ್ರಹ್ಮ ವಿಷಯೇ ಮಾನಸ ವ್ಯಾಪಾರ ಉಪಾಸನಂ ಅಂದ್ರೆ ಆ ಈಶ್ವರ ವಿಷಯವಾಗಿ ನಾವು ಯಾವುದನ್ನೇ ಮನಸ್ಸಿನಲ್ಲಿ ಚಿಂತನೆ ಮಾಡಿದ್ರು ಅದೆಲ್ಲವೂ ಕೂಡ ಉಪಾಸನೆ. ಅದರಲ್ಲಿ ನಾವು ಪೂಜಾ ದ್ರವ್ಯಗಳನ್ನ ಮಾನಸಿಕವಾಗಿ ಉಪಯೋಗಿಸ್ ಮಾಡುವಾಗ ಮಾನಸ ಪೂಜೆ ಧ್ಯಾನವೇ, ಡೌಟೇ ಇಲ್ಲ. ಅದ್ಯಾಕೆ? ಸಜಾತೀಯ ವೃತ್ತಿ ಪ್ರವಾಹ, ಏಕ ರೀತಿಯ ಪರಮಾತ್ಮನ ಒಂದು ವಿಷಯವಾಗಿ ಪರಮಾತ್ಮನಿಗೇ ಒಂದು ಅವನ ಲೀಲೆಯನ್ನ ಉಪಯೋಗಿಸ್ಕೊಂಡು ಅವನ ಒಂದು ಪಾದಗಳನ್ನ ನೋಡ್ತಾ, ಅವನ ಮುಖವನ್ನ ನೋಡ್ತಾ, ಅವನಿಗೆ ಸಂಬಂಧಿತವಾಗಿ ಇರುವಂತಹ ಮನೋಪ್ರವಾಹವನ್ನೇ, ಚಿತ್ತ ಪ್ರವಾಹವನ್ನೇ, ಆ ವೃತ್ತಿ ಪ್ರವಾಹವನ್ನ ಹರಿಸೋದ್ರಿಂದ ಅದು ಧ್ಯಾನವೇ. ಆದ್ರೆ ಎಲ್ಲಾ ಧ್ಯಾನ ಆಗೋದಿಲ್ಲ. ಈಗ ನಾನು ಉದಾಹರಣೆಗೆ ನಾನು ಕಾನ್ಸಂಟ್ರೇಷನ್ ಬೆಳೆಸ್ಕೊಳಕ್ಕೆ ಅಂತ ಹೇಳಿ ನಾನು ಸುಮ್ಮನೆ ಕೈ ನೋಡ್ಕೊಂಡು ಹಿಂಗೆ ನೋಡ್ತಾ ಇರ್ತೀನಿ, ಇದಕ್ಕೆ ತ್ರಾಟಕ ಅಂತಾರೆ. ಅದು ಮಾನಸ ಪೂಜೆನೋ ಅಲ್ಲ. ಬೇಕಾದ್ರೆ ಅದರಿಂದ ನಿಮ್ಗೆ ದೃಷ್ಟ ಫಲವಾಗಿ ಸಿಗತ್ತೆ, ಅದೃಷ್ಟ ಸಿಗೋದಿಲ್ಲ. ಸೊ ಹಾಗಾಗಿ ಧ್ಯಾನವೆಲ್ಲವೂ ಮಾನಸ ಪೂಜೆ ಅಲ್ಲ, ಬಟ್ ಮಾನಸ ಪೂಜೆ ಧ್ಯಾನ ಅದಂತೂ ಹೌದು. ಇನ್ನು ಎರಡನೇ ಪ್ರಶ್ನೆ ಏನಿತ್ತು? ಮಾನಸ ಪೂಜೆ.
ಮನಸ್ಸಿನ ತಯಾರಿ ಹೇಗಿರಬೇಕು? ಯಾಕೆಂದ್ರೆ ಸ್ಮೃತಿ ಮತ್ತೆ ಸ್ಮರಣೆ ಅಡ್ಡ ಬರುತ್ತೆ ಅಂತ.
ಹೌದೇ ಹೌದು, ಸ್ಮೃತಿ ಮತ್ತು ಸ್ಮರಣೆ ಇರಬಹುದು ಅಥವಾ ನಮ್ಮ ವಾಸನೆಗಳು ಅಡ್ಡ ಬರುತ್ತೆ. ಅದಕ್ಕೋಸ್ಕರನೇ ಮಾನಸ ಪೂಜೆ ಮಾಡ್ತಾ ಇರೋದು. ಯಾಕೆ ಮಾಡ್ತಾ ಇದೀವಿ ಮಾನಸ ಪೂಜೆ ಅಥವಾ ಧ್ಯಾನ ಅಂತಂದ್ರೇನೆ, ನಮ್ಮ ಹೃದಯ ಅಷ್ಟು ಸ್ವಚ್ಛ ಇಲ್ಲ. ಅದಕ್ಕೆ ನಾವು ಏನ್ ಮಾಡಿದ್ವಿ, ಸ್ನಾನ ಮಾಡೋದು, ಇದೆಲ್ಲ ಸ್ನಾನ ಮಾಡಿಸೋದು, ಇದೆಲ್ಲದ್ರ ಮೂಲಕ ನಮ್ಮ ಹೃದಯದಲ್ಲಿ ಹಲವಾರು ಕೆಟ್ಟ ಕೆಟ್ಟ ಯೋಚನೆಗಳಿದೆ, ಕೆಟ್ಟ ಕೆಟ್ಟ ಚಿಂತನೆಗಳಿದೆ, ಹಲವಾರು ಕೆಟ್ಟ ಕೆಟ್ಟ ಎಕ್ಸ್ಪೀರಿಯನ್ಸ್ಗಳಿವೆ, ಅದೆಲ್ಲವೂ ಕೂಡ ನನ್ನ ಚಿತ್ತದಲ್ಲಿದೆ, ಆಗಾಗ ಬರ್ತಾ ಇರುತ್ತೆ. ಅದನ್ನ ಹೋಗಲಾಡ್ಸೋದಕ್ಕೇನೆ ಸುಮ್ಮನೆ ಕೂತ್ಕೊಂಡು ಧ್ಯಾನ ಮಾಡಿದ್ರೆ ಅದೆಲ್ಲವೂ ಕೂಡ ಈಸಿಯಾಗಿ ಹೊರಗೆ ಬರುತ್ತೆ. ಆದ್ರೆ ಅದರ ಬದಲು ಈ ಮಾನಸ ಪೂಜೆಯನ್ನ ಮಾಡಿದಾಗ it is directed. ನನ್ನ ಮನಸ್ಸು ಸುಮ್ಮನೆ ಸೈಲೆಂಟ್ ಆಗಿಲ್ಲ, ಸೈಲೆಂಟ್ ಆಗಿದ್ರೆ ವೈಲೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಆದ್ರೆ ಇಲ್ಲಿ ಏನೋ ನಾನು ಸೈಲೆಂಟ್ ಆಗಿಟ್ಟಿಲ್ಲ, ಒಂದು ರೀತಿಯ ವೃತ್ತಿಯನ್ನ, ಶಿವನ ಮುಖವನ್ನ ನೋಡೋದು, ಶಿವನ ಪಾದವನ್ನ ಸ್ಮರಿಸೋದು, ಶಿವನ ಪಾದಗಳಿಗೆ ಹೂವನ್ನ, ಅಂದ್ರೆ ಆ ಒಂದು ಪೂಜಾ ಸಂಬಂಧಿತವಾದಂತಹ ವಿಷಯಗಳನ್ನೇ ನೆನಪಿಸ್ಕೊಳ್ತಾ ಇದ್ದಾಗ ಮನಸ್ಸು ಅಲ್ಲಿ ಹೋಗುತ್ತೆ, ಸ್ಮರಣೆ ಕಡಿಮೆ ಇರುತ್ತೆ. ಬರೋದೇ ಇಲ್ಲ ಅಂತ ನಾನು ಹೇಳೋದಿಲ್ಲ, ಕಡಿಮೆ. ಇದೇ ರಿಡಕ್ಷನ್ ಆಗ್ತಾ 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 ಪರಿಪೂರ್ಣವಾಗಿ ಮನಸ್ಸು ಯಾವಾಗ ಮಾನಸ ಪೂಜೆಯಲ್ಲೇ ನಿಲ್ಲಿಸಿ ಆಗತ್ತೋ ಆಗ ಅದನ್ನೂ ನಿಲ್ಲಿಸಿ ಪರಿಪೂರ್ಣ ಏಕರೂಪ ಧ್ಯಾನಕ್ಕೆ ಹೋಗ್ಬೋದು. ಆಮೇಲೆ ಆ ವಿಷಯ, ಆ ಏಕಾಗ್ರತೆಯನ್ನು ಇಟ್ಕೊಂಡು ಶ್ರವಣ ಮನನ ಮಾಡಿದ್ರೆ ಆತ್ಮಸ್ವರೂಪ ತಿಳಿಯುವಂಥದ್ದು. ಸೊ ಹಾಗಾಗಿ ಸ್ಮರಣೆ ಇರಬಹುದು, ನಮ್ಮ ಸಂಸ್ಕಾರಗಳಿರ್ಬೋದು, ಹೊರಗೆ ಬರೋದು ಸಹಜ. ಅದ್ ಬಂತು ಅಂತ ದಯವಿಟ್ಟು ಬೇಜಾರ್ ಮಾಡ್ಕೊಳ್ಬೇಡಿ, ನಿಮ್ ಪಾಡ ನೀವು ಕಂಟಿನ್ಯೂ ಮಾಡಿ, ವಾಪಸ್ ತನ್ನಿ. ಕೃಷ್ಣ ಹೇಳ್ತಾನೆ, ಹೋಗೋದ್ ಸಹಜ, ವಾಪಸ್ ತನ್ನಿ, ಶನೈ ಶನೈ ಪುನರೇ, ಅಲ್ಲಿಂದ ಎತ್ತು ಎತ್ತು ಮತ್ತೆ ವಾಪಸ್ ತರುವಂಥದ್ದು. ಇನ್ಯಾವ್ದಾದ್ರು ಪ್ರಶ್ನೆಗಳಿದೆಯಾ? ನಿಲ್ಲಿಸ್ಬೋದಾ? ಭಾನುಮತಿನವರು ಹ್ಯಾಂಡ್ ರೈಸ್ ಮಾಡಿದ್ದಾರೆ, ಅವ್ರಿಗೆ ಅವಕಾಶ ಕೊಡಿ. ಪ್ರದೀಪ್ ಜಿ, ಭಾನುಮತಿ ಅವ್ರಿಗೆ ಅಥವಾ ಉಷಾ ಅನ್ನೋರು ಹ್ಯಾಂಡ್ ರೈಸ್ ಮಾಡಿದ್ದಾರೆ ನೋಡಿ.
ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಈಗ ನಾವು ಪೂಜೆ ಮಾಡುವಾಗ ಪುಷ್ಪಂ ಕಲ್ಪಯಾಮಿ, ಅಮೃತ ಮಹಾನೈವೇದ್ಯಂ ಕಲ್ಪಯಾಮಿ, ದೀಪಂ ಕಲ್ಪಯಾಮಿ, ಧೂಪಂ ಕಲ್ಪಯಾಮಿ ಅಂತ ಜಪಕ್ಕೆ ಮುಂಚೆ ನಾವು ಹೇಳ್ಕೋತೀವಿ, ಜಪ ಅಥವಾ ಧ್ಯಾನದ ಮುಂಚೆ. ಅದ್ರ ಅರ್ಥ ಇದು ಮಾನಸ ಪೂಜೆಯ ಒಂದು ಭಾಗನ, ಅಥವಾ ನಾನು ಅದು ಹೇಳ್ಕೊಳ್ಳುವಾಗ ನಾನು ಯಾವ್ದನ್ನ ಕಲ್ಪಯಾಮಿ ಅಂತ ಹೇಳ್ತಾ ಇದ್ದೀನೋ ಅದನ್ನ ನಾನು ಸಮರ್ಪಿಸ್ಬೇಕಾ?
ಇನ್ನೊಂದ್ಸರಿ ಹೇಳ್ತೀರಾ? ಎಕ್ಸಾಕ್ಟ್ ಆಗಿ ಅರ್ಥ ಆಗಿಲ್ಲ.
ಇದು ಇಂಟರ್ನೆಟ್ ಸರಿಗಿಲ್ಲ ಅನ್ಸುತ್ತೆ, ಇಲ್ಲಿ ಬಂದು ಹೇಳ್ತಾ ಇದ್ದೀನಿ. ನಾನು ಪೂಜೆ ಮಾಡುವಾಗ ಈಗ ಜಪಕ್ಕೆ ಸ್ಪೆಷಲಿ ಕೂತ್ಕೊಂಡಾಗ ಧೂಪಂ ಕಲ್ಪಯಾಮಿ, ದೀಪಂ ಕಲ್ಪಯಾಮಿ, ಅಮೃತ ಮಹಾನೈವೇದ್ಯಂ ಕಲ್ಪಯಾಮಿ ಹೀಗೆಲ್ಲ ಹೇಳ್ಕೊಂಡ್ ಬರ್ತೀವಿ ಒಂದೊಂದಾಗೊತ್ಲು ಒಂದೊಂದು. ಅದು ನಾವು ನಿಜವಾಗ್ಲೂ ಅದನ್ನ ಸಮರ್ಪಯಾಮಿ ಅಂತ ಮಾಡ್ಬೇಕಾ ಅಥವಾ ಕಲ್ಪಯಾಮಿ ಅಂತ ಹೇಳಿರೋದು ಇದು ಮಾನಸ ಪೂಜೆಯ ಒಂದು ಅಂಗನ?
ಮಾನಸಿಕ ನೀವೇ ಹೇಳಿದ ಹಾಗೆ ಜಪ ಮಾಡ್ತಾ ಇರೋ ಸಂದರ್ಭದಲ್ಲಿ ಕಲ್ಪಯಾಮಿ ಅಂತ ಹೇಳ್ತೀರಾ, ಯಾಕಂದ್ರೆ ಕಲ್ಪನೆ ಮಾಡ್ತಾ ಇದೀನಿ ನಾನು ಜಪಕ್ಕೆ ಕೂರಕ್ ಮುಂಚೆ ನಿಮಗೆ ಒಂದು ಪೂಜೆಯನ್ನ ಮಾಡಿ ಮಾಡ್ತಾ ಇರೋದು ಕಲ್ಪಯಾಮಿ ಅಂತ. ಬಟ್ ಬೆಸ್ಟ್ ವೇ ಅಂತ ಅಂದಾಗ ಏನು ಅಂದ್ರೆ ಒಂದ್ 5 ನಿಮಿಷ ಬಾಹ್ಯ ಪೂಜೆಯನ್ನ ಮಾಡಿ, ಮನೆಯಲ್ಲಿ ಏನೇನಿದೆಯೋ ಅದನ್ನೇ ಸಣ್ಣ ಸಣ್ಣದಾಗಿ ಪೂಜೆ ಮಾಡಿ, ಆಮೇಲೆ ಕೂತ್ಕೊಂಡಾಗ ಅಲ್ಲಿ ಸಮರ್ಪಣೆ ಮಾಡಿ ಕಣ್ಣು ಮುಚ್ಕೊಂಡು 1 ನಿಮಿಷ ಜಪ ಮಾಡಿ ಆಮೇಲೆ ಈ ಮಾನಸಿಕ ಪೂಜೆಯನ್ನ ಮಾಡಿದ್ರೆ ಇನ್ನೂ ಎಫೆಕ್ಟಿವ್ ಜಾಸ್ತಿ ಇರುತ್ತೆ. ಬಟ್ ನೀವೀಗ ಮಾಡ್ತಾ ಇರೋದ್ರಲ್ಲಿ ಕಲ್ಪಯಾಮಿ ಅಂತ ಮಾಡ್ಬೋದು. ನೀವು ಕಲ್ಪನೆ ಮಾಡಿದ್ರು ಏನ್ ಮಾಡ್ತಾ ಇದೀರಾ? ಸಮರ್ಪಣೆನೇ ಮಾಡ್ತಾ ಇದೀರಾ. ಸೊ ಕಲ್ಪಯಾಮಿ ಅಂದ್ರು ಒಂದೇ, ಸಮರ್ಪಯಾಮಿ ಅಂದ್ರು ಒಂದೇ, ಕಲ್ಪನೆಯನ್ನೇ ಸಮರ್ಪಣೆ ಮಾಡ್ತಾ ಇದೀರಾ. ಸೊ ಹಾಗಾಗಿ ಅದನ್ನೇ ನೆನ್ನೆ ಹೇಳಿದ್ನಲ್ಲ, ನಮ್ಮ ಪದಗಳನ್ನ ನಮ್ಮ ಕ್ರಿಯೆಯನ್ನ ಹೆಚ್ಚು ನೋಡೋದಲ್ಲ, ನಮ್ಮ ಭಾವವನ್ನ, ಆ ಭಾವವನ್ನ ಗ್ರಹಿಸ್ತಾನೆ. ಸೊ ಹಾಗಾಗಿ ಕಲ್ಪಯಾಮಿ is fine, no issues, continue ಮಾಡ್ಬೋದು.
ಸರಿ ಗುರುಗಳೇ, ಅಂದ್ರೆ ಇದ್ರಲ್ಲಿ weightage ಯಾವ್ದಾರ ಜಾಸ್ತಿ ಇರುತ್ತಾ? ನನ್ನ ದೀಪ ಧೂಪ ಅಂತೆಲ್ಲ
ನಿಮ್ಮ ಭಾವನೆಯಲ್ಲಿ weightage ಯಾವ್ದ್ರಲ್ಲಿ ಹೇಳೋದ್ರಿಂದ ನಿಮ್ಗೆ ಹೆಚ್ಚು ಭಾವನೆ ಬರುತ್ತೋ ಅದು weightage.
ಸರಿ, ಕಲ್ಪಯಾಮಿಲೇ ಒಂದೊಂದ್ಸಲ ಕಣ್ ಮುಚ್ಕೊಂಡು ಹೇಳುವಾಗ ಬರುತ್ತೆ, ಒಂದೊಂದ್ಸಲ ನೈವೇದ್ಯ ಮನೆಯಲ್ಲಿ ಚೆನ್ನಾಗಿದ್ದಾಗ ಅವಾಗ ಅದನ್ನ ನೈವೇದ್ಯ ಮಾಡೋಣ ಅಂತಾನು ಅನ್ಸತ್ತೆ.
ಖಂಡಿತ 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 ಮಾಡಿ ಮಾಡಿ ಖಂಡಿತ.
ಧನ್ಯವಾದ ಗುರುಗಳೇ.
ನಮಸ್ತೆ ಗುರುಜಿ.
ನಮಸ್ಕಾರ.
ದೀಪಕ್ಕೂ ಆರತಿಗೂ ಇರುವ ವ್ಯತ್ಯಾಸ ಏನು?
ದೀಪದಲ್ಲಿ ಹಲವಾರು ವಿಧವಾಗಿ ಆರತಿಗಳಿದೆ. ದೀಪಾರತಿ ಅಂತ ತಗೊಂಡಾಗ ದೀಪ ಅಂತ ಕ್ಯಾಂಫರ್ ಅಂದ್ರೆ ಕರ್ಪೂರದಲ್ಲಿ ಮಾಡೋದನ್ನ ದೀಪ, ಉತ್ತರ ನೀರಾಜನ ಅಂತ ಕರಿತೀವಿ. ಇನ್ನೊಂದು ಕೊನೆಗೆ ನಾವು ಆರತಿ ಮಾಡುವಾಗ ಹಾಡಿ ಹೇಳ ಮಾಡುವಂತ ಆರತಿ ಇರಬಹುದು. ಈ ದೃಷ್ಟಿಯಲ್ಲಿ ಆರತಿಗಳು ಬೇರೆ ಇರುತ್ತೆ. ಆರತಿ ಅಂತ ಬಂದಾಗ ನಾವು ಅದರಲ್ಲಿ ಕುಂಕುಮ ಅರಿಶಿನ ಎಲ್ಲ ಹಾಕಿ ಮಾಡುವಂಥದ್ದು ಬರುತ್ತೆ. ಸೊ ಈ ದೃಷ್ಟಿಯಲ್ಲಿ ಒಂದು ಈ ಉತ್ತರ ನೀರಾಜನ ಆದ್ಮೇಲೆ ಮಾಡುವಂಥದ್ದು ಕೂಡ ಇದೆ. ನೈವೇದ್ಯ ಎಲ್ಲ ಆದ್ಮೇಲೆ ಕೂಡ ಆರತಿಯನ್ನು ಮಾಡೋದು ಒಂದು ಪದ್ಧತಿ ಇದೆ. ರಾಜೋಪಚಾರದಲ್ಲಿ ಕೂಡ ಒಂದು ಪದ್ಧತಿ ಬರುತ್ತೆ. ಬಟ್ ಎಲ್ಲ ದೀಪವೂ ಕೂಡ, ದೀಪದ ಒಂದು ಉದ್ದೇಶ ಏನಂದ್ರೆ ಕತ್ತಲನ್ನ ಹೋಗಲಾಡಿಸಿ ಬೆಳಕನ್ನ ಬರುವಂತದ್ದು. ಸೊ ಹಾಗಾಗಿ ಯಾವ ದೀಪವನ್ನು ಬೇಕಾದ್ರೂ ಮಾಡ್ಬೋದು. ಬಟ್ ಆರತಿ ಅಂತ ನೀವು ಹೇಳಿದ್ದು ಆ ಹಾಡಿನ ಸಹಿತವಾದ ಆರತಿ ಅಂದ್ರೆ ಅದು ನಾಳಿನ ಒಂದು ವಿಷಯದಲ್ಲಿ ಬರುತ್ತೆ, ಅಂದ್ರೆ ಅದು ರಾಜೋಪಚಾರದಲ್ಲಿ ಬರುತ್ತೆ.
Okay, thank you Guruji.
ನಮಸ್ಕಾರ.
ಹಲೋ,
ನಮಸ್ಕಾರ.
ನಮಸ್ಕಾರ ಗುರುಗಳೇ. ಇದು ವೃಂದ ಅಂತ ಮಂಗಳೂರಿಂದ ಮಾತಾಡುದು, ಉಳ್ಳಾಲದಿಂದ. ಮೊದಲಿನ ಸೆಷನ್ ಕೂಡ ತುಂಬಾ ಅಟೆಂಡ್ ಮಾಡಿದ್ದೀನಿ, ನಿಮ್ಮ ತುಂಬಾ ಚೆನ್ನಾಗಿರುತ್ತೆ. ಒಂದೇ ಒಂದಿಲ್ಲಿ ಒಂದು ಡೌಟ್ ಏನಂತ ಹೇಳಿದ್ರೆ, ಈಗ ಕೆಲವು ಪೂಜೆ ಆಗುವಾಗ ನಾವು ಎರಡು ಪ್ರಶ್ನೆ ಇದೆ ನಂದು. ನಾವು ತರ್ಜನಿಭ್ಯಾಂ ನಮ, ಅಂಗುಷ್ಠಭ್ಯಾಂ ನಮ ಅಂತೆಲ್ಲ ಇರುತ್ತೆ. ಅದನ್ನು ಓದುವಾಗ ನಾವು ನಿಜವಾಗಿ ಏನ್ ಮಾಡ್ಬೇಕು ಒಂದು. ಇನ್ನೊಂದು, ನಾವು ಈಗ ದೇವಸ್ಥಾನಗಳಲ್ಲಿ ಹೂವಿನ ಪೂಜೆ ಆಗ್ಲಿ ವಿಶೇಷ ಪೂಜೆ ಏನಾದ್ರೂ ಸೇವೆ ಮಾಡಿದ್ರೆ ಫಸ್ಟಿಗೆ ನೀರ್ ಕೊಡ್ತಾರೆ, ಕೈ ತೊಳ್ಕೊಂಡು ಕಣ್ಣಿಗೆ ಹಚ್ಕೊಳ್ಳಿ ಅಂತ ಹೇಳ್ತಾರೆ. ಆಮೇಲೆ ಕೃಷ್ಣಾರ್ಪಣನೋ ಬ್ರಹ್ಮಾರ್ಪಣ ಮಾಡ್ಬೇಕು ಅಂತೆಲ್ಲ ಹೇಳ್ತಾರೆ. ಅದು ನಿಜವಾಗಿ ಅದ್ರದ್ದು ಇನ್ನರ್ ಮೀನಿಂಗ್ ಏನು ಅಂತೇಳಿ ಅದೊಂದು ತಿಳಿಸಿಕೊಡ್ತೀರಾ?
ಸೊ ಮೊದಲನೇದು ಕರಾನ್ಯಾಸ ಮತ್ತು ಅಂಗನ್ಯಾಸ ಅಂತ ಪೂಜೆಯಲ್ಲಿ ಬರುವಂತದ್ದು. ನಾನು ನಿನ್ನೆನೆ ಹೇಳಿದ ಹಾಗೆ ಶಿವೋಭೂತ್ವ ಶಿವಂ ಯಜೇತ್, ನಾವು ಭಗವಂತನೇ ಆಗಿ ಭಗವತ್ ಪೂಜೆಯನ್ನ ಮಾಡುವಂಥದ್ದು ಅಂತ. ಹಾಗಾಗಿ ನಾನು ಭಗವಂತನೇ ಆದಾಗ ನನ್ನ ದೇಹಾಂಗಗಳಲ್ಲಿ ಏನೇನಿರುತ್ತೆ, ತರ್ಜನಿ ಭ್ಯಾಮಂ ನಮಃ ಅಂತಂದಾಗ ತೋರ್ಬೆರಳು, ಮಧ್ಯಮಾಂಭ್ಯಾಂ ನಮಃ ಅಂದ್ರೆ ಮಧ್ಯದ ಬೆರಳು, ಅಂಗುಷ್ಟಕಾಭ್ಯಾ ನಮಃ, ಕನಿಷ್ಠಕಾಭ್ಯಾ ನಮಃ, ಈ ರೀತಿ ಪ್ರತಿಯೊಂದು ಬೆರಳುಗಳಲ್ಲೂ ಕೂಡ ನಾವು ಒಂದೊಂದೊಂದೊಂದನ್ನ ನೋಡ್ತಾ ನೋಡ್ತಾ ಇಡೀ ಕೈಗಳಲ್ಲಿ ಫಸ್ಟ್ ನೋಡಿ, ಆಮೇಲೆ ಹೃದಯಾಯ ನಮಃ, ಶಿರಸೇ ಸ್ವಾಹ, ಶಿಖಾಯ ಭವಿಷ್ಯತ್, ಈ ರೀತಿ ದೇಹದ ಅಂಗಾಂಗಗಳಲ್ಲಿ ಪ್ರತಿಯೊಂದು ಅಂಗಾಂಗಗಳಲ್ಲೂ ಕೂಡ ಬೇರೆ ಬೇರೆ ದೇವತೆಗಳನ್ನ ಆವಾಹನೆ ಮಾಡಿ ನಾನೇ ಶಿವ. ಶಿವ ಅಂದ್ರೇನು? ಸುಮ್ಮನೆ ಒಂದು ದೇವತೆ ಅಲ್ಲ, ಇಡೀ ಜಗನ್ನಿಯಾಮಕನಾದಂತಹ ಶಿವ. ಶಿವಂ ಭೂತ್ವ ಶಿವಂ ಯಜೇ. ಆ ದೃಷ್ಟಿಯಲ್ಲಿ ಅವರೆಲ್ಲರೂ ನನ್ನ ರಕ್ಷಿಸ್ಲಿ ಅನ್ನೋದು ಒಂದ್ ರೀತಿಯಲ್ಲಾದ್ರೆ, ಇನ್ನೊಂದು ಅವರೆಲ್ಲರೂ ಕೂಡ ನನ್ನಲ್ಲೇ ನೆಲೆಸಿದ್ದಾರೆ ಅನ್ನುವಂತಹ ಭಾವ. ಸೊ ಹಾಗಾಗಿ ಇದನ್ನ ಅಹಂಗ್ರಹೋಪಾಸನೆ ಅಂತ ಬರುತ್ತೆ. ನನ್ನಲ್ಲೇ ಎಲ್ಲ ದೇವದೇವತೆಗಳು ಇದ್ದಾರೆ, ನಾನೇ ಆ ವಿಶ್ವರೂಪ ದೇವತೆ ಅನ್ನುವಂಥದ್ದು. ಇನ್ನು ದೇವಸ್ಥಾನಗಳಿಗೆ ಹೋಗಿ ಮಾಡಿದಾಗ ಬೇಸಿಕಲಿ ಸ್ವಚ್ಛತೆಗೆ, ತ್ರಿಕರಣ ಶುದ್ಧಿಗೆ ಒಂದು ಹಲವಾರು ಕಡೆ ಕೈ ಕೊಡ್ತಾರೆ, ಕೈ ತೊಳ್ಕೊಳ್ಳೋದಕ್ಕೆ ಅಂತ. ಮನೆಯಲ್ಲಾದ್ರೆ ಆಚಮನ ಸ್ವೀಕಾರ ಮಾಡ್ತೀವಿ. ಆಚಮನ ಸ್ವೀಕಾರ ಅಂದಾಗ ತ್ರಿಕರಣ ಶುದ್ಧಿಗಾಗಿ, ಅಂದ್ರೆ ಕಾಯ ವಾಚ ಮನಸ ಈ ದೃಷ್ಟಿಗಾಗಿ ಮಾಡೋದು. ಆಮೇಲೆ ಕೃಷ್ಣಾರ್ಪಣ ಅಂತೆಲ್ಲ ಅಂದಾಗ ಏನು ಅಂದಾಗ, ನಾನು ಏನನ್ನೇ ಮಾಡಿ ತಗೊಳ್ತಾ ಇದ್ರು ಇದು ಹೃದಯದಲ್ಲಿ ಹೋಗ್ತಾ ಇರೋದು ಯಾರಿಗೆ ಅಂದ್ರೆ ಪರಮಾತ್ಮನಿಗೆ ಹೋಗ್ತಾ ಇದೆ. ನಾನ್ ತಗೊಳ್ತಾ ಇದ್ರು ಈ ಜೀವದ ಸ್ವರೂಪ ಪರಮಾತ್ಮನೇ, ಶಿವನೇ, ಕೃಷ್ಣನೇ, ಬ್ರಹ್ಮವೇ. ಸೊ ಹಾಗಾಗಿ ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ತಾ ಇರೋದು. ಆದ್ರೆ ಪ್ರತಿಯೊಂದು ಕರ್ಮವೂ ಆದ್ಮೇಲೆ ಕೃಷ್ಣಾರ್ಪಣ ಅಥವಾ ಬ್ರಹ್ಮಾರ್ಪಣ ಅಥವಾ ಶಿವಾರ್ಪಣ ಅಂತ ಹೇಳುವಂಥದ್ದು ಅದು ಏನು ಅನ್ನೋದನ್ನ I think ನಾಡಿದ್ದು ಯದ್ಯತ್ ಕರೋಮಿ ತತ್ತದಖಿಲಂ ಶಂಭೋ ತವಾರಾಧನ್ ಅನ್ನುವಂಥದ್ದಲ್ಲಿ ನಾವು ಹೆಚ್ಚು ನೋಡ್ತೀವಿ. ಸೊ ಹಾಗಾಗಿ ಎಲ್ಲದರಲ್ಲೂ ಕೂಡ ಅಂಗನ್ಯಾಸ ಕರನ್ಯಾಸ ಅಂತ ಬರೋದು. ಕರಾನ್ಯಾಸ ಕೈಗಳು, ಅಂಗನ್ಯಾಸ ಅಂದ್ರೆ ದೇಹದ ಭಾಗಗಳು, ಅದರಲ್ಲಿ ದೇಹದ ದೇವತೆಗಳ ಆರೋಪ, ಅದರ ಮೂಲಕ ಪೂಜೆ ಮಾಡುವಂಥದ್ದು. ಅದು ವೈದಿಕ ಪೂಜೆ ಪದ್ಧತಿಗಳಲ್ಲಿ, ತಾಂತ್ರಿಕ ಪೂಜಾ ಪದ್ಧತಿಗಳಲ್ಲಿ ತುಂಬಾ ಫೇಮಸ್. ಈವನ್ ನೀವು ವಿಷ್ಣು ಸಹಸ್ರನಾಮದಲ್ಲಿ ಕೂಡ ಬರುತ್ತೆ ಬೇರೆ ಬೇರೆ ರೀತಿಯಲ್ಲಿ. ಸೊ ಆ ದೃಷ್ಟಿಯಲ್ಲಿ ಮಾಡುವಂಥದ್ದು. ಮಾಡೋರು ಮಾಡಬಹುದು ಪೂಜಾ ರೀತಿಯಲ್ಲಿ ಮಾಡುವಾಗ, ಇಲ್ಲಾಂದ್ರೆ ಸ್ತೋತ್ರ ರೀತಿಯಲ್ಲಿ ಹೇಳ್ಕೊಂಡು ಹೋಗ್ಬೋದು. 8 ಗಂಟೆ ಆಯ್ತು ಅನ್ಸುತ್ತೆ ಪ್ರದೀಪ್ ಜಿ, ಯಾವ್ದಾದ್ರು ಸಾಕ?
ಸಮಯ ಆಗಿದೆ, ಸಮಯ ಆಗಿದೆ.
ಸೊ ಹಾಗಾಗಿ ಇವತ್ತು ನಾವು ನಿನ್ನೆ ಮತ್ತು ಇವತ್ತಿನಲ್ಲಿ ಶಿವಮಾನಸ ಪೂಜೆ ಸ್ತೋತ್ರದ ಒಂದು ಮುನ್ನುಡಿಯಾಗಿ ಏನೇನು ವಿಚಾರ ಇದೆ, ಏನೇನು ವಿಷಯಗಳಿದೆ, ಜೀವಿಗಳನ್ನ ಯಾವ ಯಾವ ರೀತಿ ವಿಂಗಡಣೆ ಮಾಡಬಹುದು, ವ್ಯಕ್ತಿತ್ವಾಧಾರಿತದಲ್ಲಿ ಇವತ್ತೇನೇನ್ ಮಾಡಬಹುದು ಅಂದ್ರೆ, ಹಾಗೆ ಇವತ್ತು ಮೊದಲನೇ ಶ್ಲೋಕ ತಗೊಂಡು ಉಪಾಸನೆ ಅಂದ್ರೆ ಏನು ಅಂತ ತಿಳ್ಕೊಂಡು, ಉಪಾಸನೆಯ ಒಂದು ನಿರ್ದಿಷ್ಟ ನಿಖರವಾದಂತಹ ಒಂದು ಡೆಫಿನೇಷನ್ ಅನ್ನ ತಿಳ್ಕೊಂಡು ಆ ಉಪಾಸನೆಯನ್ನ ಮಾಡೋದಕ್ಕೆ ಮಾನಸ ಪೂಜೆಯನ್ನ ತಗೊಂಡು ಇದರಲ್ಲಿ 9ರಿಂದ 14, 15 ಉಪಚಾರಗಳನ್ನ ನಾವು ಆಗ್ಲೇ ಮಾಡಿದ್ದೀವಿ. ಮುಖ್ಯವಾದ ಉಪಚಾರ ನೈವೇದ್ಯ, ಅದು ನಾಳೆ ಇದೆ. ಸೊ ನಾವು ನೈವೇದ್ಯ ಮಾಡಿ ಪ್ರಸಾದ ಕೊಡಲ್ಲ, ಜ್ಞಾನ ಪ್ರಸಾದವಷ್ಟೇ. ಅದರ ಭಾವನಾತ್ಮಕವಾಗಿ ಅದನ್ನೆಲ್ಲವನ್ನ ಬರೋಣ, ತಿಳ್ಕೊಳ್ಳೋಣ. ಧನ್ಯವಾದಗಳು.